ಪದ್ಯ ಬಲಿಯನಿತ್ತೊಡೆ ಮುನಿವೆಂ. ಈ ಪದ್ಯವನ್ನು ಬರೆದ ಕವಿ ಜನ್ನ. ಈತನ ಕಾಲ 1225. ಹಳೆಬೀಡು ಪ್ರಾಂತ್ಯದಲ್ಲಿ ಜನಿಸಿದವನು. ಜನ್ನನಿಗೆ ಆಶ್ರಯ ನೀಡಿದ ದೊರೆ ಹೊಯ್ಸಳ ಬಲ್ಲಾಳ. ಹೊಯ್ಸಳ ಬಲ್ಲಾಳನ ಆಸ್ಥಾನದಲ್ಲಿ ಆಶ್ರಯ ಪಡೆದಿದ್ದ ಜನ್ನನಿಗೆ ಕವಿಚಕ್ರವರ್ತಿ ಎಂಬ ಬಿರುದು ಇದೆ. ಈತನ ಕೃತಿಗಳು ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ. ಈ ಪ್ರಸ್ತುತ ಪದ್ಯಭಾಗವನ್ನು ಯಶೋಧರ ಚರಿತೆ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಅಹಿಂಸೆ ಹಿಂಸೆಯ ಮೇಲೆ, ಧರ್ಮ ಅಧರ್ಮದ ಮೇಲೆ, ನ್ಯಾಯ ಅನ್ಯಾಯದ ಮೇಲೆ, ನೀತಿ ಅನೀತಿಯ ಮೇಲೆ ಜಯವನ್ನು ಸಾಧಿಸಬೇಕೆಂಬುದೇ ಲೋಕದ ಆಶಯ. ಈ ಆಶಯಕ್ಕೆ ಅನುಸಾರ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳ ಬಗೆಗೆ ಸದಾ ಎಚ್ಚರದಿಂದ ಇರಬೇಕು. ಸ್ವಲ್ಪ ಮೈಮರೆತರೂ ಅಮೃತಮತಿಯಂತೆ ನಾಯಕ ನರಕವನ್ನು ಅನುಭವಿಸಬೇಕಾದೀತು. ಇಲ್ಲದಿದ್ದರೆ ಮನಸಿಜನ ಮಾಯೆ ವಿಧಿ ವಿಲಸನದ ನೆರಂಬಡೆಯೆ ಕೊಂದು ಕೂಗದೆ ನರರಂ ಎಂದು ನಿಟ್ಟುಸಿರು ಬಿಡುವಂತಾಗುವುದು. ಪ್ರಸ್ತುತ ಪದ್ಯಭಾಗವನ್ನು ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರ ಸಂಪಾದನಾ ಗ್ರಂಥ ಜನ್ನಕವಿ ವಿರಚಿತ ಯಶೋಧರ ಚರಿತೆ ಕಾವ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪದ್ಯವನ್ನು ಓದುವುದಕ್ಕಿಂತ ಮುಂಚೆ ಇದರ ಪೂರ್ವ ಕಥೆಯನ್ನು ತಿಳಿದು ಬರೋಣ. ರಾಜಪುರವೆಂಬ ಪಟ್ಟಣ, ಅದರ ಅರಸ ಮಾರಿದತ್ತ. ಆ ಊರಿನಲ್ಲಿ ಚಂಡಮಾರಿಯ ದೇವಾಲಯವಿತ್ತು. ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ದೊರೆ ಮತ್ತು ಪ್ರಜೆಗಳು ಜಾತ್ರೆ ನಡೆಸಿ ದೇವಿಯನ್ನು ಆರಾಧಿಸುತ್ತಿದ್ದರು. ಒಮ್ಮೆ ಚೈತ್ರ ಮಾಸದಲ್ಲಿ ಜಾತ್ರೆ ನಡೆಯಬೇಕಿತ್ತು. ಮಾರಿಗೆ ಬಲಿ ಕೊಡುವುದಕ್ಕಾಗಿ ಮಾನವರನ್ನು ಹಿಡಿದು ತರುವಂತೆ ಮಾರಿದತ್ತ ರಾಜ ತಳಾರ ಅಂದರೆ ನಗರ ರಕ್ಷಕನಾದ ಚಂಡಕರ್ಮನಿಗೆ ಆಜ್ಞಾಪಿಸಿದ. ಅದೇ ಊರಿನಲ್ಲಿ ಸುದತ್ತಾಚಾರ್ಯ ಮುನಿಗಳು ತಮ್ಮ ಶಿಷ್ಯಂದಿರೊಂದಿಗೆ ಬೀಡು ಬಿಟ್ಟಿದ್ದರು. ಅವರ ಶಿಷ್ಯರಲ್ಲಿ ಒಬ್ಬರಾದ ಎಳೆ ವಯಸ್ಸಿನ ಸಹೋದರ ಸಹೋದರಿಯರಾದ ಅಭಯರುಚಿ ಮತ್ತು ಅಭಯಮತಿಯರ ಭಿಕ್ಷೆಗೆ ಹೊರಟಿದ್ದರೆ ಆ ಸಂದರ್ಭದಲ್ಲಿ ಅವರನ್ನು ಚಂಡಕರ್ಮ ಹಿಡಿದು ತಂದ. ಮಾರಿಯ ಮನೆಯ ಭಯಂಕರ ದೃಶ್ಯವನ್ನು ಕಂಡು ಆ ಅವಳಿ ಮಕ್ಕಳು ಸ್ವಲ್ಪವೂ ಹೆದರಲಿಲ್ಲ. ಅವರ ಧೈರ್ಯ ಸ್ಥೈರ್ಯ ಕಂಡು ಬೆರಗಾಗಿ ರಾಜ ಮಾರಿದತ್ತ, ನಿಮ್ಮ ಈ ಧೈರ್ಯಕ್ಕೆ ಕಾರಣವೇನು? ಈ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಸ್ಥೈರ್ಯ ಎಂದು ಅವರ ವೃತ್ತಾಂತ ತಿಳಿಯಲು ಬಯಸಿದ. ಆಗ ಅಭಯರುಚಿ ತಮ್ಮ ಪೂರ್ವ ಕಥೆಯನ್ನು ಹೇಳಲು ಪ್ರಾರಂಭಿಸಿದ.
ಉಜ್ಜಯಿನಿಯ ರಾಜಕುಮಾರ ಯಶೋಧರ. ಆತನ ತಂದೆ ಯಶೌಘ, ತಾಯಿ ಚಂದ್ರಮತಿ. ಈ ಯಶೋಧರನಿಗೆ ಹೆಂಡತಿ ಅಮೃತಮತಿ. ಈ ಯಶೋಧರ ಮತ್ತು ಅಮೃತಮತಿ ಇಬ್ಬರೂ ಅನ್ಯೋನ್ಯವಾಗಿ ಸುಖದಿಂದ ಇದ್ದರು. ಅತ್ಯಂತ ಚೆಲುವ, ಸುಂದರ, ಸಕಲ ವಿದ್ಯಾಪಾರಂಗತ ಸುಸಂಸ್ಕೃತನಾದ ಯಶೋಧರನ ಹೆಂಡತಿ ಅಮೃತಮತಿ ಕುರೂಪಿಯಾದ ಅಷ್ಟಾವಂಕ ಮಾವುತನ ಗಾನ ಮಾಧುರ್ಯಕ್ಕೆ ಮನಸೋತು ಮೋಹಗೊಳ್ಳುತ್ತಾಳೆ. ಪತಿಗೆ ದ್ರೋಹ ಬಗೆಯುತ್ತಾಳೆ. ಪತ್ನಿ ಈ ರೀತಿ ತನ್ನ ಕಣ್ಣು ತಪ್ಪಿಸಿ ಅಷ್ಟಾವಂಕನನ್ನು ಭೇಟಿ ಮಾಡುವುದನ್ನು ಕಣ್ಣಾರೆ ಕಂಡ ಯಶೋಧರನಿಗೆ ಬಹಳ ಬೇಸರವಾಗುತ್ತದೆ. ತಾಯಿ ಚಂದ್ರಮತಿ ಯಶೋಧರನನ್ನು ನಿನ್ನ ಮನಸ್ಸಿನ ಖಿನ್ನತೆಗೆ ಕಾರಣವೇನೆಂದು ಕೇಳಿದಾಗ ತನ್ನ ಹೆಂಡತಿಯ ಈ ಹೇಯ ಕೃತ್ಯವನ್ನು ಹೇಳಲಾಗದೆ, ಕಳೆದ ರಾತ್ರಿ ನಾನೊಂದು ಕೆಟ್ಟ ಕನಸೊಂದು ಕಂಡೆನಮ್ಮ. ಒಂದು ಸುಂದರವಾದ ಹಂಸ ಕೆಸರಿನೊಂದಿಗೆ ಚೆಲ್ಲಾಟವಾಡುತ್ತಿರುವ ದೃಶ್ಯವನ್ನು ಕಂಡೆ ಎಂದನು. ಸ್ವಪ್ನ ದೋಷ ನಿವಾರಣೆಗೆ ಪ್ರಾಣಿ ಬಲಿಯನ್ನು ಕೊಡಲು ತಾಯಿ ತಿಳಿಸಿದಳು. ಆದರೆ ಮಗ ಯಶೋಧರ ಪ್ರಾಣಿಹಿಂಸೆ ಮಹಾಪಾಪ ಎಂದು ತಿರಸ್ಕರಿಸಿದನು. ತಾಯಿಯ ಸಮಾಧಾನಕ್ಕಾಗಿ ಹಿಟ್ಟಿನಿಂದ ಮಾಡಿದ ಕೋಳಿಯೊಂದನ್ನು ಬಲಿ ಕೊಡಲು ಒಪ್ಪಿದನು. ಹಿಟ್ಟಿನಿಂದ ಮಾಡಿದ ಕೋಳಿ ಎಷ್ಟು ಸುಂದರವಾಗಿತ್ತು ಎಂದರೆ ನಿಜವಾದ ಕೋಳಿಯೇ ಎಂದು ಅನ್ನಿಸುತ್ತಿತ್ತು. ಆ ಕೋಳಿಯನ್ನು ಬಲಿ ಕೊಡುವ ಸಂದರ್ಭದಲ್ಲಿ ಅದು ನಿಜವಾದ ಕೋಳಿಯೆಂದು ಬಗೆದು ಒಂದು ಬೆಂತರ ಎಂದರೆ ಆತ್ಮ ಅದರೊಳಗೆ ಬಂದು ಸೇರಿಬಿಡುತ್ತದೆ. ಬಲಿ ಕೊಟ್ಟಾಗ ಅದರೊಳಗೆ ಅಡಗಿದ್ದ ಆ ಬೆಂತರ ಕೂಗಿ ಅಸುನೀಗಿತು. ಇದರಿಂದ ಮತ್ತಷ್ಟು ಖಿನ್ನನಾದ ಯಶೋಧರ ತನ್ನ ಮಗ ಯಶೋಮತಿಗೆ ರಾಜ್ಯಭಾರವನ್ನು ಒಪ್ಪಿಸಿ ಪಟ್ಟವನ್ನು ಕಟ್ಟಿ ಕಾಡಿಗೆ ತಪಸ್ಸಿಗೆ ಹೊರಡಲು ಸಿದ್ಧನಾದ. ತಾಯಿ ಚಂದ್ರಮತಿಯೂ ಕೂಡ ಅವನೊಂದಿಗೆ ಬರಲು ಸಿದ್ಧಳಾದಳು. ವಿಷಯ ತಿಳಿದ ಅಮೃತಮತಿಯು ತನ್ನ ಗಂಡನಿಗೆ ನನ್ನ ಮತ್ತು ಅಷ್ಟಾವಂಕನ ವಿಚಾರ ತಿಳಿದಿದೆ ಎಂದು ಗೊತ್ತಾಗಿ ಕಾಡಿಗೆ ಹೋಗುವ ಮುನ್ನ ತನ್ನ ಅಂತಃಪುರಕ್ಕೆ ಕರೆಯಿಸಿಕೊಂಡು ಊಟ ಮಾಡಿಸುವ ನೆಪದಲ್ಲಿ ಊಟದಲ್ಲಿ ವಿಷ ಹಾಕಿ ಗಂಡ ಮತ್ತು ಅತ್ತೆಯನ್ನು ಕೊಲ್ಲುವಳು. ಈ ರೀತಿ ಸತ್ತ ಯಶೋಧರ ಮತ್ತು ಚಂದ್ರಮತಿಯರು ಮುಂದಿನ ಜನ್ಮಗಳಲ್ಲಿ ನವಿಲು, ನಾಯಿ, ಹಾವು, ಮುಳ್ಳುಹಂದಿ, ಮೀನು ಮೊಸಳೆ, ಆಡು ಹೋತ, ಕೋಣ ಹೋತಗಳಾಗಿ, ಕೋಳಿ ಪಿಳ್ಳೆಗಳಾಗಿ ಜನಿಸುವರು. ಒಮ್ಮೆ ಅಕಂಪನ ಮುನಿಗಳ ಉಪದೇಶವನ್ನು ಕೇಳಿದ ಆ ಕೋಳಿಗಳಿಗೆ ಹಿಂದಿನ ಜನ್ಮದ ಸ್ಮರಣೆ ಬಂದು ವ್ರತವನ್ನು ಆಚರಿಸಿ ಹರ್ಷದಿಂದ ಇದ್ದಾಗ ಯಶೋಮತಿಯ ಬಾಣಕ್ಕೆ ತುತ್ತಾದವು. ನಂತರ ಯಶೋಮತಿಯ ಪತ್ನಿ ಕುಸುಮಾವಳಿಯ ಮಕ್ಕಳಾಗಿ ಜನಿಸುತ್ತಾರೆ. ಆ ಅವಳಿ ಮಕ್ಕಳೇ ಅಭಯರುಚಿ ಮತ್ತು ಅಭಯಮತಿ. ಅವರು ಮುಂದೆ ಸುದತ್ತಾಚಾರ್ಯರಲ್ಲಿ ಶಿಷ್ಯವೃತ್ತಿಯನ್ನು ಸ್ವೀಕರಿಸಿದರು. ಹಿಂಸೆಯನ್ನು ಮಾಡುವುದಿರಲಿ, ಹಿಂಸೆಯನ್ನು ಸಂಕಲ್ಪಿಸುವುದೂ ಘೋರ ಪಾಪ. ಇದು ಜನ್ಮ ಜನ್ಮಾಂತರಕ್ಕೂ ಕಾಡದೇ ಬಿಡದು. ಅಹಿಂಸಾ ಪರಮೋ ಧರ್ಮ ಎಂಬ ನಿತ್ಯ ಸತ್ಯವನ್ನು ಅತ್ಯಂತ ಸರಳ ಸುಂದರವಾಗಿ ಚಿಕ್ಕ ಮಕ್ಕಳಾದ ಅಭಯರುಚಿ ಅಭಯಮತಿಯರ ಮೂಲಕ ಜನ್ನ ಪ್ರತಿಪಾದಿಸಿ ಮಾರಿದತ್ತ ರಾಜನನ್ನು ಹಿಂಸಾ ಮಾರ್ಗದಿಂದ ವಿಮುಖನಾಗುವಂತೆ ಮಾಡಿದ್ದಾನೆ. ಆನ್ ಅಭಯರುಚಿ ಕುಮಾರನೆ ಈ ನೆಗಳ್ದಿರ್ದ ಅಭಯಮತಿಯುಂ ಈ ಅಕ್ಕನೇ ದಲ್ ನಾನಾ ವಿಧ ಕರ್ಮದಿನ್ ಇನ್ನೇನಂ ಕೇಳ್ವೆ ಮಾರಿದತ್ತ ನೃಪೇಂದ್ರ. ಮಾರಿದೇವಿಗೆ ನರಬಲಿಯನ್ನು ಕೊಡಲು ಹಿಡಿದು ತಂದಿರುವ ಅಭಯರುಚಿ ಅಭಯಮತಿಯರು ಆ ಚಂಡಮಾರಿ ದೇವಿಯ ದೇವಸ್ಥಾನದಲ್ಲಿ ನಿಂತು ಹೀಗೆ ಮಾತನಾಡುತ್ತಾರೆ. ನಾನು ಅಭಯರುಚಿ ಕುಮಾರ. ಈ ನನ್ನ ಜೊತೆ ಇರುವ ಅಭಯಮತಿ ನನ್ನ ಅಕ್ಕ. ನಾವು ನಾನಾ ವಿಧ ಕರ್ಮಗಳನ್ನು ಅನುಭವಿಸಿದ್ದೇವೆ. ಕೇಳು ಮಾರಿದತ್ತ ರಾಜನೇ ಎಂದು ತಮ್ಮ ಹಿಂದಿನ ಜನ್ಮ ವೃತ್ತಾಂತಗಳನ್ನು ಈ ತಿಳಿದಂತೆ ಪೂರ್ವಕಥೆಯ ಮೂಲಕ ತಿಳಿಸುತ್ತಾನೆ. ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತಿರೆ ಪಿಡಿತಂದರ್ ಎಮ್ಮನ್ ಆ ದೆಸೆಗೆ ಭಯಂ ಪುರುಳಿಲ್ಲ ನಿನ್ನ ಕೇಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲಣಿಸಿದಪೆಂ. ಗುರುಗಳು ನಮ್ಮನ್ನು ಭಿಕ್ಷೆಗೆ ಕಳುಹಿಸಿದ್ದಾಗ ನಮ್ಮನ್ನು ಇಲ್ಲಿಗೆ ಹಿಡಿದು ತಂದರು. ಆ ವಿಚಾರಕ್ಕೆ ನಮಗೆ ಸ್ವಲ್ಪವೂ ಭಯವಿಲ್ಲ. ಆದರೆ ನಿನಗೆ ಉಂಟಾಗುವ ಕೇಡನ್ನು ಆಲೋಚಿಸಿ ಕರುಣೆಯಿಂದ ತಲ್ಲಣಿಸುತ್ತಿರುವೆ ಎಂದನು ಅಭಯರುಚಿ. ಸಂಕಲ್ಪ ಹಿಂಸೆಯೊಂದರೊಳ್ ಆಂ ಕಂಡೆಂ ಭವದ ದುಃಖಂ ಉಂಡೆಂ. ನೀನ್ ನಿಶ್ಶಂಕತೆಯಿನಿತು ದೇಹಿಗಳಂ ಕೊಂದಪೆ ನರಕದೊಳ್ ನಿವಾರಣೆ ಪಡೆವೈ.
ಸಂಕಲ್ಪ ಹಿಂಸೆಯೊಂದರಿಂದ ನಾವು ಹಲವು ಜನ್ಮಗಳಲ್ಲಿ ದುಃಖವನ್ನು ಉಂಡೆವು. ನೀನು ಇಷ್ಟೊಂದು ಜೀವಿಗಳನ್ನು ಕೊಂದರೆ ನಿಶ್ಶಂಕತೆಯಿಂದ ನರಕದಲ್ಲೇ ನಿವಾರಣೆ ಪಡೆಯುತ್ತೀಯ ಎಂದು ಅಭಯರುಚಿ ಮಾರಿದತ್ತನಿಗೆ ಎಚ್ಚರಿಕೆಯ ಮಾತುಗಳನ್ನು ಆಡಿದನು. ಎಂದ ನುಡಿ ನೆರೆದ ಜೀವಕದಂಬಂಗಳ್ಗೆ ಅಭಯಂ ಎಂಬ ಡಂಗುರದವೊಲ್ ಒಪ್ಪಂಬಡೆಯೆ ಮಾರಿದತ್ತ ನೃಪಂ ಬಿಲ್ಲುಂ ಬೆರಗುಂ ಆದನುದ್ವೇಗಪರಂ. ಎಂದು ನುಡಿದು ನೆರೆದಿರುವ ಜೀವ ಸಮೂಹಗಳಿಗೆ ಅಭಯಮೆಂಬ ಡಂಗುರವನ್ನು ಸಾರಿದಂತಿರುವ ಅಭಯರುಚಿಯ ಮಾತುಗಳನ್ನು ಕೇಳಿ ಮಾರಿದತ್ತ ರಾಜನು ಬೆರಗುಗೊಂಡು ಉದ್ವೇಗಗೊಂಡನು. ಆ ಚಂಡಮಾರಿ ಲೋಚನ ಗೋಚರ ತನುವಾಗಿ ಕುವರನಂ ವಂದಿಸಿ ನೀನ್ ಆಚಾರ್ಯನ್ ಎಂದ್ ಇಂತಿರೆ ಸೂಚಿಸಿದಳ್ ನೆರೆದ ಜಾತ್ರೆ ನೆರಿ ಕೇಳ್ವಿನೆಗಂ. ಆ ಚಂಡಮಾರಿ ದೇವಿ ಎಲ್ಲರ ಮುಂದೆ ಪ್ರತ್ಯಕ್ಷಳಾಗಿ ಕುಮಾರನಿಗೆ ವಂದಿಸಿ ನೀನು ಆಚಾರ್ಯನು ಎಂದು ನೆರೆದ ಜಾತ್ರೆಯ ಜನರು ಕೇಳುವಂತೆ ಹೀಗೆ ಮಾತನಾಡುತ್ತಾಳೆ. ಪ್ರಜೆಯೆಲ್ಲಂ ಜಲಗಂಧ ಸ್ರಜ ತಂಡುಲ ಧೂಪ ದೀಪ ಚರು ತಾಂಬೂಲ ವ್ರಜದಿಂ ಪೂಜಿಸುವುದು ಜೀವಜಾತದಿಂದಎನಗೆ ಬಲಿಯನಿತ್ತೊಡೆ ಮುನಿವೆಂ. ಪ್ರಜೆಗಳೆಲ್ಲರೂ ಜಲ, ಗಂಧ, ಅಕ್ಕಿ, ಹೂವು, ಧೂಪ, ದೀಪ, ಯಜ್ಞ, ತಾಂಬೂಲಗಳಿಂದ ನನ್ನನ್ನು ಪೂಜಿಸುವುದು. ಜೀವಿಗಳ ಬಲಿಯನ್ನು ನೀಡಿದರೆ ನಾನು ಕೋಪಿಸಿಕೊಳ್ಳುವೆ ಎಂದಳು ಮಾರಿದೇವಿ. ಎಂದು ತಿರೋಹಿತೆಯಾದೊಡೆ ತಂದಿರಿಸಿದ ಜೀವರಾಶಿಯಂ ಬಿಡಿಸಿ ಜನಾನಂದನರಂ ತನ್ನ ಅನುಜೆಯ ನಂದನರಂ ಮಾರಿದತ್ತವಿಭು ಲಾಲಿಸಿದಂ. ಎಂದು ಹೇಳಿ ಮಾಯವಾದ ನಂತರ ಅಲ್ಲಿ ತಂದಿರಿಸಿದ ಜೀವರಾಶಿಗಳೆಲ್ಲವನ್ನೂ ಬಿಡಿಸಿ ಜನಗಳ ಮಧ್ಯೆ ತನ್ನ ಸಹೋದರಿಯ ಮಕ್ಕಳಾದ ಅಭಯರುಚಿ ಅಭಯಮತಿಯರನ್ನು ಮಾರಿದತ್ತ ಪ್ರಭು ತನ್ನ ಹತ್ತಿರ ಕರೆಸಿ ಲಾಲಿಸಿದನು, ಪ್ರೀತಿಸಿದನು.
ಗುಡಗುಡನೆ ಸುರಿವ ಕಣ್ಬನಿಯ ಒಡಬಂದ ಅಶುಭಕ್ಕೆ ಮಂಗಳ ಸ್ನಾನಮನ್ ಅಂದು ಒಡರಿಸೆ ಸೋದರ ಶಿಶುಗಳನ್ ಒಡಲೊಳ್ ಮಡುಗುವಿನಮಂ ಅಪ್ಪಿ ಬೆಚ್ಚನೆ ಸುಯ್ದಂ. ಗುಡಗುಡನೆ ಸುರಿವ ಮಾರಿದತ್ತನ ಕಣ್ಣೀರು ಅಂದು ನಡೆಯಬೇಕೆಂದಿದ್ದ ಅಶುಭ ಕಾರ್ಯಕ್ಕೆ ಮಂಗಳ ಸ್ನಾನ ಮಾಡಿಸಿದಂತಾಯಿತು, ಶುದ್ಧವಾಯಿತು. ಆ ತನ್ನ ಸಹೋದರಿಯ ಮಕ್ಕಳನ್ನು ತನ್ನ ತೊಡೆಯ ಮೇಲೆ ಕೂಡಿಸಿ ಅಪ್ಪಿಕೊಂಡು ಬಿಸಿ ಕಣ್ಣೀರಿನ ಹನಿಗಳನ್ನು ಸುರಿಸುತ್ತಾ ಪಶ್ಚಾತ್ತಾಪದ ಬೇಗೆಯಲ್ಲಿ ಸುಟ್ಟನು. ತಾನ್ ಅಂದುವರೆಗಂ ಒದವಿಸಿದ ಏನಂಗಳ್ಗೆ ಅಳ್ಕಿ ಕುಸುಮದತ್ತಂಗೆ ಧರಿತ್ರೀನಾಥ ಪದವಿಯಂ ಕೊಟ್ಟು ಆ ನರಪತಿ ಬಳಿಕ ದೀಕ್ಷೆಯಂ ಕೈಕೊಂಡಂ. ತಾನು ಅದುವರೆಗೂ ಮಾಡಿದ ಪಾಪಕೃತ್ಯಗಳಿಗೆ ನಾಚಿ ಪ್ರಾಯಶ್ಚಿತ್ತ ಪಡೆಯಲು ತನ್ನ ಮಗನಾದ ಕುಸುಮದತ್ತನಿಗೆ ರಾಜಪದವಿಯನ್ನು ನೀಡಿ ಎಲ್ಲವನ್ನೂ ತೊರೆದು ಮಾರಿದತ್ತ ರಾಜನು ಬಳಿಕ ದೀಕ್ಷೆಯನ್ನು ಕೈಗೊಂಡನು. ಕೆಲಕಾಲಂ ಉಗ್ರ ತಪಮಂ ಸಲಿಸಿ ಸಮಾಧಿಯೊಳೆ ಮುಡಿಪಿ ಮೂರನೆಯ ದಿವಂ ನೆಲೆ ಆಗೆ ಮಾರಿದತ್ತಂ ಕಲಿಯಂ ಮೂದಲಿಸುವಂತೆ ದೇವನೇ ಆದಂ. ಕೆಲಕಾಲ ಉಗ್ರ ತಪಸ್ಸನ್ನು ಮಾಡಿ ಸಮಾಧಿ ಸ್ಥಿತಿಗೆ ಬಂದು ಮೂರನೆಯ ಸ್ವರ್ಗದಲ್ಲಿ ನೆಲೆಯಾಗಿ ಮಾರಿದತ್ತನು ಕಲಿಪುರುಷನನ್ನು ಮೂದಲಿಸುವಂತೆ ದೇವನೇ ಆದನು. ಹೀಗೆ ಮಾರಿದತ್ತನು ಅಭಯರುಚಿ ಅಭಯಮತಿಯರ ಕಾರಣದಿಂದಾಗಿ ಹಿಂಸೆಯಿಂದ ಅಹಿಂಸೆಯ ವ್ರತಾಚರಣೆ ಮತ್ತು ಉಗ್ರ ತಪಸ್ಸಿನ ಫಲವಾಗಿ ಮುಕ್ತಿ ಹೊಂದುವುದು ಇಲ್ಲಿ ಪ್ರಸ್ತುತವಾಗಿದೆ.